ಹಾಯ್, ಹಲೋ, ನಮಸ್ಕಾರ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಅರುಣಾನುರಾಗ ಕತೆ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ. ಹಾಗೆ ಹೊಸಬರು ಈ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅರುಣಾನುರಾಗ 50ನೇ ಸಂಚಿಕೆ ಹೇಗೋಯ್ತು ಅನ್ನೋದು ಗೊತ್ತೇ ಆಗಲಿಲ್ಲ ನೋಡಿ. 51ನೇ ಸಂಚಿಕೆಯನ್ನು ಶುರು ಮಾಡೋಣ. ಕುಸಿದು ಬಿದ್ದ ಶಬ್ದಕ್ಕೆ ಇಲ್ಲೇನೋ ಸರಿಯಿಲ್ಲ ಎಂದು ರೌಡಿಗಳು ಕಾರ್ಡ್ಸ್ ಬಿಸಾಕಿ ನಡೀರೋ ಅದೇನು ನೋಡೋಣ ಎಂದು ಶಬ್ದ ಬಂದ ಜಾಗಕ್ಕೆ ಓಡ್ ಬಂದು ನೋಡಿದ್ರೆ ಅವ್ರ ಕಡೆಯ ಹುಡುಗ ತಲೆ ಹಿಡಿದು ಒದ್ದಾಡ್ತಾ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ. ಹೇ, ಯಾರೋ ಮಾಡಿದ್ದು, ಏನಾಯ್ತೋ ಕಣ್ಬಿಡೋ ಎಂದು ಅವನನ್ನು ಎಚ್ಚರಿಸಲು ಪ್ರಯತ್ನ ಪಡ್ತಾ ಇರುವಾಗ ಈ ಕಡೆಯಿಂದ ಸೂರ್ಯ ಬಾಗಿಲು ಪಟ್ಟಿ ಹಿಡಿದು ತಿರುಗಿಸುತ್ತಾ, ಅವನೇನು ಎದ್ದಳಲ್ಲ ಬಿಡ್ರೋ, ಸುಮ್ಮನೆ ಯಾಕೆ ಎಬ್ಸಿ ಇರೋ ಎನರ್ಜಿನ ಕಳ್ಕೊತೀರಾ ಎಂದು ಅವರಿದ್ದ ಕಡೆ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಮುಂದೆ ಮುಂದೆ ಬರ್ತಾನೆ. ಕರಿಯ ಸೂರ್ಯನನ್ನು ಹಿಂಬಾಲಿಸ್ಕೊಂಡು ಬಂದ. ಹೇ, ನೀನು ನಮ್ಮ ಎಲ್ಲ ಕೆಲಸ ಹಾಳು ಮಾಡಿದ್ದು ಅಲ್ಲದೆ ಈಗ ಮತ್ತೆ ನಮ್ಮ ಹುಡುಗನ್ನೇ ಒಡೆಯೋ ಅಷ್ಟು ಸೊಕ್ಕ ನಿಂಗೆ ಎನ್ನುತ್ತಾ ಸಿಟ್ಟಿನಿಂದ ಸೂರ್ಯನನ್ನು ಒಡೆಯಲು ಮುಂದಾಗ್ತಾರೆ ರೌಡಿಗಳ ಗುಂಪಿನಲ್ಲಿ ಒಬ್ಬ. ಅಲ್ಲ, ಈ ಸೂರ್ಯನ ಹುಡುಗಿ ಅಂತ ಗೊತ್ತಿದ್ರೂ ನಮ್ಮೋರಿಗೆ ತೊಂದರೆ ಕೊಟ್ಟಿದ್ದೀರಾ ಅಂದರೆ ನೀವೆಂಥವ್ರು ಅಂತ ನೋಡೋ ಕುತೂಹಲ ನಂಗಿರಲ್ವಾ? ಅದಕ್ಕೆ ಬಂದೆ ಕಣ್ರೋ ಮಕ್ಕಳ, ಒಬ್ಬೊಬ್ಬನು ಸರಿಯಾಗೇ ಇದ್ದೀರಾ. ಅಷ್ಟಲ್ಲದೆ ಈ ಬೆಂಕಿನ ಎದುರಾಕೊಳ್ಳೋ ಧೈರ್ಯ ಯಾರಿಗೆ ಬರ್ಬೇಕು ಹೇಳು? ನೀವು ಯಾರು ಬೆಂಗಳೂರಲ್ಲ, ಅದಕ್ಕೆ ಒಂದು ಸಾಹಸ ಮಾಡಿದ್ದೀರ. ಬನ್ನಿ, ನನಗೂ ಯಾರಿಗಾದ್ರೂ ಹೊಡೆದು ತುಂಬ ದಿನ ಆಗಿತ್ತು, ಕೈಯೆಲ್ಲ ಕಡಿತಾ ಇತ್ತು ಅಲ್ವೇನೋ ಕರಿಯ? ನೀವು ಮುಂಚೆ ಸಿಗಬೇಕಿತ್ತು ಮಕ್ಕಳ, ನಿಮಗೆ ನರಕ ದರ್ಶನ ಮಾಡ್ತಿದ್ದೆ. ನಮ್ಮವರಿಗೆ ಒಳ್ಳೆಯವನಾಗ್ತೀನಿ ಅಂತ ಮಾತು ಬೇರೆ ಕೊಟ್ಟಿದ್ದೀನಿ, ಹಾಗಾಗಿ ನಿಮಗೆ ಸ್ವಲ್ಪ ಟ್ರೇಲರ್ ಅಷ್ಟೇ, ನಮ್ಮ ತಂಟೆಗೆ ಬಂದರೆ ಏನಾಗತ್ತೆ ಅಂತ. ಪಿಕ್ಚರ್ ಮುಂದೆ ಇದೇ ಥರ ಬೇರೆಯವರ ಜೀವನದ ಜೊತೆ ಆಟ ಆಡಿದ್ರೆ ತೋರಿಸ್ತೀನಿ ಏನತ್ತಾ ಹೊಡೆಯಲು ಬಂದವನಿಗೆ ಕೈ ಹಿಡಿದು ತಿರುಗುತ್ತಾ, ಮಾತಾಡ್ತಾ ಇದ್ದೀನಿ ತಾನೆ, ಮಾತು ಮುಗಿಯೋವರೆಗೂ ಸಮಾಧಾನದಿಂದ ಇರೋಕ್ಕಾಗಲ್ವಾ? ಇದೇ ಈ ಕೈ ತಾನೇ ನಮ್ಮೂರ ಕುತ್ತಿಗೆಗೆ ಚಾಕು ಹಿಡ್ದಿದ್ದು, ಮತ್ತು ಇನ್ನೊಂದು ಕೈ ಹಿಡಿದು ಹಿಂದಕ್ಕೆ ತಿರುಗುತ್ತಾ ಇದೇ ಕೈಯಲ್ಲಿ ತಾನೇ ನಮ್ಮೂರ ತಲೆ ಕೂದಲು ಹಿಡಿದು ಎಳೆದಾಡಿದ್ದು ಎಂದು ಎರಡೂ ಕೈ ಮೂಳೆ ಮುರಿಯುವಂತೆ ತಿರುಚ್ತಾನೆ ನಮ್ಮ ಸೂರ್ಯ. ಆ ದಾಂಡಿಗ ನೋವಿನಲ್ಲಿ ಮುಳುಗಿಲು ಮುಟ್ಟುವಂತೆ ಕಿರ್ಚ್ತಿದ್ದ. ಅಲ್ಲಿಯವರೆಗೂ ನೋಡುತ್ತಾ ಸುಮ್ಮನೆ ನಿಂತಿದ್ದ ಎಲ್ಲರೂ ಒಮ್ಮೆಲೆ ಸೂರ್ಯನ ಮೇಲೆ ಬೀಳಲು ಮೊದಲೇ ಹಿಡಿದಿದ್ದ ಬಾಗಿಲ ಪಟ್ಟಿ ತಿರುಗಿಸುತ್ತಾ ಎಲ್ಲರಿಗೂ ಸರಿಯಾಗಿ ಮೂತಿಗೆ ಚಚ್ತಾನೆ. ಎಲ್ಲರ ಮೂಗಲ್ಲಿ ಬಾಯಲ್ಲಿ ರಕ್ತ ಚಿಮ್ಮಿರುತ್ತೆ. ಕರಿಯ ಕೂಡ ಕೈಗೆ ಸಿಕ್ಕವರಿಗೆ ಸರಿಯಾಗಿ ಮುಷ್ಟಿ ಮಾಡಿ ಬಿಗಿಯುತ್ತಾ ತನ್ನ ಅತ್ತಿಗೆಗೆ ಮಾಡಿದ ಕೃತ್ಯಕ್ಕೆ ಸೇಡು ತೀರಿಸ್ಕೊಳ್ತಾ ಇರ್ತಾನೆ. ಸಿಕ್ಕ ಸಿಕ್ಕವರಿಗೆ ತನ್ನ ಪ್ರಾಣಕ್ಕೆ ಪ್ರಾಣ ಆದವರ ಪ್ರಾಣಕ್ಕೆ ಕುತ್ತು ತಂದವರನ್ನು ಬಡಿದು ಹಣ್ಗಾಯಿ ನೀರ್ಗಾಯಿ ಮಾಡ್ತಾನೆ ಸೂರ್ಯ. ಸೂರ್ಯನ ಕೋಪದ ಮುಂದೆ, ಅವನ ಉಗ್ರ ರೂಪದ ಮುಂದೆ ಶರಣಾಗಿ ಹೋಗಿರ್ತಾರೆ ರೌಡಿಗಳು.
ಎಲ್ಲರೂ ನೋವಿನಿಂದ ತತ್ತರಿಸಿ ಹೋಗಿದ್ರೆ ಏಳಲು ಆಗದೆ ಬಿದ್ದಿದ್ದವರನ್ನ ಎತ್ತಿ ಕರಿಯ ಮುಖ ನೋಡಿ, ಅವತ್ತು ಮುಖಕ್ಕೆ ಕರ್ಚೀಫ್ ಕಟ್ಕೊಂಡು ನಮ್ಮ ಅತ್ತಿಗೆಗೆ ಚಾಕು ಇರಿದವನನ್ನ ಹುಡುಕುತ್ತಾ ಒಬ್ಬೊಬ್ಬರನ್ನೇ ಜುಟ್ಟು ಹಿಡಿದು ಮುಖ ಮೇಲೆತ್ತಿ ನೋಡ್ತಾ ಬರ್ತಿರ್ತಾನೆ. ಇಟ್ಟಿಗೆಯ ಮಡುವಲ್ಲಿ ಬೆನ್ನು ಮೂಳೆ ಮುರಿದುಕೊಂಡು ಬಿದ್ದಿದ್ದವನ ನೋಡಿ ಹತ್ತಿರ ಬಂದು ಗುರುತು ಹಿಡಿದು, ನೀನೇ ತಾನೇ ನಮ್ಮ ಅತ್ತಿಗೆಗೆ ಚಾಕುವಿಂದ ಇರಿದವನು ಎನ್ನುತ್ತಾ ಅವನ ಮುಖದ ಹತ್ತಿರ ಬಂದು, ನೀವೆಲ್ಲ ರೌಡಿಸಮ್ಮಲ್ಲಿ ಇನ್ನೂ ಅಂಗನವಾಡಿ ಮಕ್ಕಳು, ಅಷ್ಟು ಸುಲಭವಾಗಿ ಸೂರ್ಯನ ಎದುರಿಸೋದು ಕಷ್ಟ. ಸೂರ್ಯನೇ ಇರಲಿ, ಅವನ ಹಿಂದೆ ಮುಂದೆ ಸುಳಿಯೋದಕ್ಕೂ ಮೀಟ್ರ್ ಬೇಕು, ಅದೆಲ್ಲ ನಿಮಗಿಲ್ಲ. ಹೇಳು, ಈ ಕೆಲಸ ಮಾಡೋಕೆ ಹೇಳಿದ್ದು ಯಾರು ಎನ್ನುತ್ತಾ ಚಾಕುವಿನಿಂದ ಅವನ ಅಂಗೈ ಮೇಲೆ ಗೀರುತ್ತಾ ಕೇಳಿದ ಕರಿಯ. ಅತ್ತಿಗೆಗೆ ಚಾಕು ಇರಿದ ಸೇಡಿನಿಗೆ ಬಲವಾಗಿ ಪ್ರತೀಕಾರ ತೀರಿಸಿಕೊಂಡನು ಕರಿಯ. ನೋವಿನಿಂದ ಚೀರುತ್ತಾ ಅಮ್ಮ ಎಂದು ಕೂಗಿದ್ದ ವ್ಯಕ್ತಿ, ನಾವು ಅತ್ತಿಗೆನ ಅಮ್ಮ ಅಂತಾನೆ ಅಂದ್ಕೊಂಡಿರೋದು, ಆದರೆ ನೀನು ನಮ್ಮ ಅಮ್ಮನ ಪ್ರಾಣ ತೆಗೆಯೋಕೆ ಹೋಗಿದ್ದೆ, ಅದಕ್ಕೆ ನಾವು ಕೊಡ್ತಿರೋ ಈ ಶಿಕ್ಷೆ ಕಮ್ಮಿನೇ ಅಂತ ಹೇಳ್ದ ಕರಿಯ. ಇದನ್ನೆಲ್ಲ ನೋಡ್ತಾ ಸುಮ್ಮನೆ ಅಲ್ಲೇ ಇದ್ದ ಕಲ್ಲಿನ ಮೇಲೆ ಸಿಗರೆಟ್ ಹತ್ತಿಸಿ ತನ್ನವರಿಗೆ ಆದ ನೋವಿಗೆ ಪ್ರತೀಕಾರ ಪಡೆದ ನೆಮ್ಮದಿಯಲ್ಲಿ ಗಾಳಿಯಲ್ಲಿ ಹೊಗೆ ಬಿಡುತ್ತಾ ಕೂತಿರ್ತಾನೆ ಸೂರ್ಯ. ಕರಿಯ ಅವನಿಗೆ ಹಿಂಸೆ ಮಾಡುತ್ತಾ ತನ್ನ ಸೇಡು ತೀರಿಸ್ಕೊಂಡು, ಹೇಳು, ಯಾರು ನಿಮಗೆ ಈ ಥರ ಮಾಡೋಕೆ ಹೇಳಿದ್ದು ಎಂದು ಪದೇ ಪದೇ ಹೊಡಿತಾ ಇರ್ತಾನೆ. ಆ ವ್ಯಕ್ತಿ ಇನ್ನೂ ನೋವು ಸಹಿಸ್ಕೊಳ್ಳಾರ್ದೆ ಇವನು ಹೇಳಲಿಲ್ಲ ಅಂದರೆ ನನ್ನ ಸಾಯಿಸ್ಬಿಡ್ತಾನೆ ಎಂದು ರಮಣನ ಹೆಸರನ್ನು ಹೇಳಿ ಪ್ರಜ್ಞೆ ತಪ್ಪಿಬಿಡ್ತಾನೆ. ಕರಿಯ ಆಶ್ಚರ್ಯದ ಜೊತೆಗೆ ಕೋಪದಿಂದ, ನೋಡ್ಗುರು, ಅಣ್ಣ ಅಣ್ಣ ಅಂತ ಯಾವಾಗಲೂ ಅವರಿಗೆ ಒಳ್ಳೆಯದನ್ನೇ ಬಯಸ್ತಿದ್ದೆ, ನೀನು ಕೆಟ್ಟ ಕೆಲಸ ಮಾಡಿ ಹೊಡೆದಾಡಿ ಅವರಿಗೆಲ್ಲ ರೀತಿಲೂ ಸಹಾಯ ಮಾಡ್ತಿದ್ದೆ. ಈಗ ನೋಡು, ನೀನಷ್ಟು ಬೇಡ ಅಂದರೂ ಈ ಡೀಲ್ ಒಪ್ಕೊಳ್ಳಲ್ಲ, ಕ್ಯಾನ್ಸಲ್ ಮಾಡ್ತೀನಿ ಅಂದವರು ನಿನ್ನ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡಲಿಲ್ಲ. ತಮ್ಮ ತಮ್ಮ ಅಂದು ಬೆನ್ನಿಂದೆ ನಂಬಿಕೆ ದ್ರೋಹ ಮಾಡಿದ್ರು, ಸರಿಯಾಗಿ ಚೂರಿ ಹಾಕಿದ್ರು. ನೀವು ಮಗು ಥರ ಎಲ್ಲರನ್ನೂ ನಂಬ್ತೀರ, ಅವರು ನಿಮ್ಮನ್ನು ಸಾಕಿದ್ದಾರೆ ನಿಜ, ಹಾಗಂತ ನಿನ್ನ ಅವರ ಕೆಟ್ಟ ಉದ್ದೇಶಗಳಿಗೆ ಬಳಸ್ಕೊಳ್ಳೋಕೆ ಮಾತ್ರ ಸೂರ್ಯ ಬೇಕು ಅಷ್ಟೆ. ಯೋಚನೆ ಮಾಡು, ಅವರು ನಿನಗೆ ಒಳ್ಳೆ ದಾರಿಲಿ ಜೀವನ ಮಾಡೋದನ್ನು ಕಲಿಸದೆ ರೌಡಿಸಮ್ಗೆ ಯಾಕೆ ಕರ್ಕೊಂಡು ಬಂದರು ಅಂತ. ಏನಾದರೂ ಆದರೆ ಸೂರ್ಯ ಸಾಯ್ತಾನೆ, ಇಲ್ಲಾಂದರೆ ಸೂರ್ಯನಿಂದ ಅವ್ರಿಗೆ ಲಾಭ ಅಂತ ತಾನೆ. ನೋಡೋಣ, ಅದಕ್ಕೆ ಹೇಳ್ದಾಗೆ ಇನ್ನು ಮುಂದೆ ಇವ್ರ ಸವಾಸ ಎಲ್ಲ ಬಿಟ್ಟು ಒಳ್ಳೆ ರೀತಿಲಿ ಬಾಳ್ವೆ ಮಾಡೋಣ ಅಷ್ಟೆ ಏನಂತ ಕೋಪದಿಂದ ಪ್ರಜ್ಞೆ ತಪ್ಪದವರನ್ನು ಕಾಲಿಂದ ಜಾಡಿಸಿ ಸರಸರ ಅಂತ ನಡೆದು ಹೋಗ್ತಾನೆ ಕರಿಯ. ಕರಿಯನ ಮಾತಿಗೆ ಗೊಂದಲಕ್ಕೆ ಸಿಲುಕಿದ ಸೂರ್ಯ ತಾನು ದೇವರು ಅಂದ್ಕೊಂಡವರ ನಿಜವಾದ ಮುಖ ತಿಳಿದು ಮನಸ್ಸಲ್ಲೇ ಕುಗ್ಗಿ ಹೋಗಿರ್ತಾನೆ. ಏನು ಮಾಡಬೇಕು ಅಂತ ತೋಚದೆ ನೆಲಕ್ಕೆ ಕುಸಿದು ಕೂತ್ಕೊಂಡ್ಬಿಟ್ಟ. ರಮಣನ ಬಗ್ಗೆ ಕೋಪ ಅಸಹ್ಯ ಒಟ್ಟಿಗೆ ಹುಟ್ಟಿದವು. ರಮಣ ಎದುರು ಸಿಕ್ಕರೆ ಸಿಗಿದು ಹಾಕುವಷ್ಟು ಕೋಪ ಸೂರ್ಯನ ಕಣ್ಣಲ್ಲಿ ಜ್ವಾಲಾಮುಖಿಯಂತೆ ಚಿಮ್ಮುತ್ತಿತ್ತು. ಸ್ವಲ್ಪ ಸಮಯದ ಬಳಿಕ ಕರಿಯ ತನ್ನ ಕೋಪ ತಣ್ಣಗಾದ ಮೇಲೆ ಅಣ್ಣನ ಹುಡುಕಿ ಅದೇ ಪಾಳು ಬಿದ್ದ ಮನೆಗೆ ಬರಲು ಸೂರ್ಯ ನೆಲಕ್ಕೆ ಕುಸಿದು ಗರ ಬಡಿದವನಂತೆ ಕೂತಿದ್ದನ್ನು ನೋಡಿ ಕರಳು ಕಿವುಚದಂತಾಗಿ ಓಡೋಡಿ ಬಂದು ಅಣ್ಣ ಎಂದ ತಬ್ಬಿಕೊಳ್ಳುತ್ತ. ಕರಿಯನ ಅಪ್ಪುಗೆ ಸೂರ್ಯನಿಗೆ ಚೈತನ್ಯ ನೀಡಿದಂತಾಗಿ ಮೆಲ್ಲನೆ ಎದ್ದು, ನಮ್ಮೋರೇ ನಮಗೆ ಮೋಸ ಮಾಡಿದ್ರೆ ಜಗತ್ತಲ್ಲಿ ಯಾರನ್ನಂತ ನಂಬೋದು ಕರಿಯ, ತಬ್ಬಿಕೊಂಡೆ ಗಳಗಳನೆ ಹತ್ತ ಸೂರ್ಯ.
ಅಣ್ಣ, ಎಲ್ಲರೂ ಅಂಥವರೇ ಇರಲ್ಲ. ನಮ್ಮ ಸ್ವಾರ್ಥಕ್ಕೆ ಸ್ನೇಹ ಸಂಬಂಧ ಬೆಳೆಸೋರು ಇರ್ತಾರೆ ಈ ರಮಣನ ಥರದವರು. ಅವರ ನಿಜವಾದ ಮುಖ ಒಂದಲ್ಲ ಒಂದಿನ ಬಯಲಾಗತ್ತೆ. ಹುಲಿ ಹಸುವಿನ ಮುಖವಾಡ ಹೊದ್ದು ಜಾಸ್ತಿ ದಿನ ಇರೋಕ್ಕಾಗಲ್ಲ. ಅದು ಊಟ ತಿನ್ನುವಾಗ ಅದರ ಬಯಲಾಟ ಗೊತ್ತಾಗೇ ಗೊತ್ತಾಗತ್ತೆ. ಇವತ್ತು ಬಯಲಾಯ್ತಲ್ಲ ಹಾಗೆ. ನೀನೇನು ಯೋಚನೆ ಮಾಡಬೇಡ. ಆ ರಮಣನಿಗೆ ಸರಿಯಾಗಿ ಬುದ್ಧಿ ಕಲಿಸು. ಇನ್ಮುಂದೆ ಯಾರ ಭಾವನೆಗಳ ಜೊತೆ ಆಟ ಆಡೋಕ್ಕೂ ಮುಂಚೆ ಸೂರ್ಯ ಕಣ್ಮುಂದೆ ಬರಬೇಕು, ತಿಳಿತಾ? ಬಾ ಹೋಗೋಣ ಎಂದ ಕರಿಯ. ಕರಿಯ, ನಮ್ಮೂರಿಗೆ ಇನ್ಮುಂದೆ ರೌಡಿಸಮಿಂದ ದೂರ ಇರ್ತೀನಿ ಅಂತ ಹೇಳಿ ಇವತ್ತಿವರ್ನೆಲ್ಲ ಹೊಡೆದಿದ್ದು ತಪ್ಪು ಅಂತ ಅನ್ನಿಸ್ತಿದೆ. ನಮ್ಮೂರಿಗೆ ಕೊಟ್ಟ ಮಾತಿಗೆ ತಪ್ಪದ್ನಾ ನಾನು ಅಂತ ಗಿಲ್ಟ್ ಫೀಲ್ ಆಗ್ತಿದೆ ಮಗ ಎಂದ ಸೂರ್ಯ. ಅಯ್ಯೋ ಹುಚ್ಚು ಅಣ್ಣ, ಅತ್ತಿಗೆಗೆ ಕೊಟ್ಟ ಮಾತನ್ನು ನಾನು ಒಪ್ತೀನಿ. ನೀನು ಇನ್ಮುಂದೆ ರೌಡಿಸಮ್ ಮಾಡೋ ಹಾಗಿಲ್ಲ, ಮಾಡೋಕ್ಕೂ ನಾನು ಬಿಡಲ್ಲ. ಆದರೆ ಒಳ್ಳೆತನಕ್ಕೆ ಒಳ್ಳೆಯದಕ್ಕೆ ಹೋರಾಡೋದು ತಪ್ಪು ಅನ್ನೋಕೆ ಆಗಲ್ಲ. ನೀನು ನಿನ್ನಲ್ಲಿ ಶಕ್ತಿ ಇದ್ದರೂ ಸುಮ್ಮನೆ ಇದ್ದರೆ ಒಳ್ಳೆಯವರಿಗೆ ಆಗಿ ಹೋರಾಟ ಮಾಡೋರು ಯಾರು ಹೇಳು? ಆ ದೇವಾನುದೇವತೆಗಳೇ ಲೋಕ ಕಲ್ಯಾಣಕ್ಕಾಗಿ ಯುದ್ಧ ಮಾಡಿಲ್ವಾ? ಮಹಾಭಾರತ ಯುದ್ಧ ನಿಂಗೂ ಗೊತ್ತಲ್ವಾ? ಹಾಗೆ ನೀನು ಕೆಟ್ಟದ್ದು ಮಾಡದೆ ಒಳ್ಳೇದು ಮಾಡೋದಕ್ಕೆ ಓಡಾಡ್ದಾಡಿದ್ರೆ ತಪ್ಪೇನಿಲ್ಲ. ಇವತ್ತು ಅಷ್ಟೇ, ನೀನು ಅತ್ತಿಗೆಗೆ ಆದ ಅನ್ಯಾಯಕ್ಕೆ ಅವರಿಗೆಲ್ಲ ಹೊಡೆದೆ. ಇವತ್ತು ಈ ನನ್ನ ಮಕ್ಕಳನ್ನು ಸುಮ್ಮನೆ ಬಿಟ್ಟಿದ್ರೆ ನಾನೇ ನಾಳೆ ಇನ್ನೂ ಬೇರೆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರೋರು. ಈಗ ನೋಡು, ಬೇರೆಯವರ ಜೀವದ ಜೊತೆ ಆಟ ಆಡೋಕ್ಕೆ ನಡ್ಕೋ ಬರೋ ಹಾಗೆ ಮಾಡಿದ್ಯಾ. ಹೀಗೆ ಒಳ್ಳೆಯದಕ್ಕೆ ಹೋರಾಡ್ತಾ ಒಳ್ಳೆಯವನಾಗಿ ನಾಲ್ಕು ಜನಕ್ಕೆ ಬೇಕಾಗಿ ಇದ್ದರೆ ನನ್ನ ಅಣ್ಣ ನಂಗೆ ಹೆಚ್ಚು ಖುಷಿ, ಅತ್ತಿಗೆನೂ ಖುಷಿ ಪಡ್ತಾರೆ. ಕರಿಯನ ಮಾತಿಂದ ಸ್ವಲ್ಪ ಸಮಾಧಾನವಾದಂತಾಗಿ ಮತ್ತೊಮ್ಮೆ ಇಬ್ಬರು ತಬ್ಬಿಕೊಳ್ತಾರೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.